ನಮಸ್ಕಾರ, ನನ್ನ ಹೆಸರು ಶಿರಲಿಂಗಾಚಾರಿ. ಮಕ್ಕಳ ಸಂತ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ತಿಳಿಸಿ ಅಂತ ಹೇಳುತ್ತಾ ಪ್ರತಿಯೊಬ್ಬರು ಈ ಚಾನಲ್ನ ಶೇರ್ ಮಾಡಿ, ನಿಮಗೇನಾದರೂ ಬೇಕಿದ್ದರೆ ಕಮೆಂಟ್ ಮಾಡಿ ಕೇಳಿ ಅಂತ ತಿಳಿಸುತ್ತಾ, ಜೈ ಕಾಳಿಕೆ ಮಾತೆ ಅಂತ ನಮಸ್ಕರಿಸುತ್ತಾ, ಆ ತಾಯಿಗೆ ಎಲ್ಲರೂ ನಮಸ್ಕಾರ ಮಾಡ್ರಿ ಅಂತ ತಿಳಿಸುತ್ತಾ, ಓಂ ಶ್ರೀ ಜಗನ್ಮಾತೆ ಶ್ರೀ ಕಾಳಿಕಾ ಪರಮೇಶ್ವರಿಗೆ ಜೈ. ಇವತ್ತು ವಿಡಿಯೋ ಮಾಡೋ ಕಾರಣವೇನಪ್ಪ ಅಂತಂದರೆ, ಯಾರಾದ್ರ ಮನೆಗೆ ಮಾಟ ಮಂತ್ರಗಳನ್ನು ಮಾಡಿಸ್ತಾರೆ, ಅದು ಹೇಗೆ ಕ್ಲಿಯರ್ ಮಾಡ್ಬೇಕಂತ ನಾ ತೋರಿಸ್ತಾ ಇದ್ದೀನಿ ಇವತ್ತೆ. ಮತ್ತು ಅದೇ ಮನೆಗೆ ಮಾಟ ಮಂತ್ರ ಪ್ರಯೋಗ ಮಾಡಲ ಯಾ ಮಾಟ ಮಂತ್ರ ಮತ್ತು ಪ್ರತಿಯೊಂದು ಇನ್ನೊಬ್ರು ಮಾಡಿಸಿದ್ರೆ ಆ ಮನೆಗೆ ಹತ್ಲಾರ್ದಂಗೆ ಬಂದೋಬಸ್ತ್ ಮಾಡೋದು ಹೇಗೆ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ. ಅದು ಹೇಗಪ್ಪ ಅಂತಂದರೆ, ಯಾರಾದ್ರ ಮನೆಗೆ ಮಾಟ ಮಂತ್ರ ಆಗಿದೆಯಪ್ಪ ಅಂತಂದರೆ, ನಾವು ಒಂದು ನಾಲ್ಕು ಯಂತ್ರ ಬರ್ತವೆ ನಮ್ಮ ಹತ್ರ. ಈ ಯಂತ್ರ ಇದೆಯಲ್ಲ, ಈ ಯಂತ್ರ ಯಾರಾದ್ರೂ ಮಾಟ ಮಂತ್ರ ಮಾಡಿಸ್ತಾರಂದ್ರೆ ಈ ಥರ ಯಂತ್ರ ಬರ್ತೀವಿ ನಾವು ಫಸ್ಟು. ಒಂದು, ಎರಡು, ಮೂರು, ನಾಲ್ಕು. ಇದು ಮಂತ್ರ ದೇವ್ರ ಜಗಲಿ ಕಳಿಸ್ತೀವಿ. ಯಾರ ಮನೆಗೆ ಮಾಟ ಮಂತ್ರ ಆದರೆ ಹತ್ಲಾರ್ದಂಗೆ ಮತ್ತೆ ಆ ಮನೆಯೊಳಗೆ ಮಾಟ ಮಂತ್ರ ಆಗಿದೆಯಪ್ಪ ಅಂತಂದ್ರೆ ಹೋಗಿ ಬಿಡೋದಕ್ಕೆ ಎರಡು ಕೆಲಸ ಮಾಡ್ತವೆ. ಇದೊಂದು ಬೇರು ಶಕ್ತಿ ಬೇರೆ ಕಳಿಸ್ತೀವಿ. ಇದು ಹನ್ನೊಂದು ಲವಂಗ, ಎರಡು ಯಾಲಕ್ಕಿ ಕಳಿಸ್ತೀವಿ, ಇವೆರಡು ಕಳಿಸ್ತೀವಿ. ಇಷ್ಟೆಲ್ಲ ಐಟಮ್ಗಳು ಈ ಈ ತಾಯ್ತದ್ರೊಳಗಡೆ ಸಕಲ ಬೇರುಗಳು ತುಂಬಿರ್ತೀವಿ. ಇದೊಂದು ಐದು ಐದು ನಿಮಿಷದ ದಾರಿ ಇಟ್ಟಿರ್ತೀವಿ. ಇಲ್ಲಿ ಕವಡೆ ಇವೆಲ್ಲ ಕೆಂಪು ಗುಲ್ಗುಂಜಿ, ಬಿಳಿ ಗುಲ್ಗುಂಜಿ, ಕರಿ ಗುಲ್ಗುಂಜಿ ಮತ್ತು ಗೋ ಇವೆಲ್ಲ ಐಟಮ್ಗಳು, ಕವಡೆ, ಇದು ಈ ಥರ ಎಲ್ಲ ಇಟ್ಬಿಟ್ಟು ಇಟ್ಬಿಟ್ಟಿರ್ತೀವಿ. ಇವೆಲ್ಲ ಅವ್ರ ಮನೆ ಒಳಗಡೆ ಕಳಿಸಿದ್ರೆ ಮಾತ್ರನೇ ಅವ್ರ ಮನೆಗೆ ಮಾಟ ಮಾಡಿದ್ರೆ ಹತ್ತದಲ್ಲ, ಮಾಡಿಸಿದ್ರೆ ಹತ್ತಲ್ಲ. ಮತ್ತು ಅಕಸ್ಮಾತ್ ಯಾರಾದ್ರೂ ಮೊದಲೇ ಮಾಡಿಸಿದ್ದಿತ್ತು ಅವ್ರ ಮನೆಗೆ ಅಂದ್ರೆ ಕ್ಲಿಯರ್ ಆಗುತ್ತದೆ. ಇಷ್ಟು ಕೆಲಸ ಮಾಡುತ್ತದೆ ಅದು. ಮತ್ತು ಇದು ಮಹಾಶಕ್ತಿ ಯಂತ್ರ ಇದು. ಈ ಯಂತ್ರ ಯಾರ ಮನೆ ಒಳಗಡೆ ಇರ್ತದೋ ದೆವ್ವ, ಪಿ ಪಿಚಾಚಿ, ಪೀಡೆ ಪ್ರತಿಯೊಂದನ್ನು ಹತ್ತದಲ್ಲ. ಅವ್ರ ಮನೆಗೆ ಏನು ಸಂಕಲ್ಪ ಮಾಡ್ತಾರೋ ಆ ಕೆಲಸ ಆಗ್ತದ ಈ ಯಂತ್ರ ಅವ್ರ ಮನೆ ಒಳಗಡೆ. ಸಕಲ ಕಾರ್ಯಕ್ಕೂ ಈ ಯಂತ್ರ ಬರುತ್ತದೆ. ಪ್ರತಿಯೊಂದು ಕೆಲಸಕ್ಕೆ ಯಂತ್ರ ಬರ್ತದಂತ ತಿಳಿಸುತ್ತಾ, ನೀವು ಏನು ಮನುಷ್ಯನ ಸಂಕಲ್ಪ ಮಾಡ್ತೀರಿ ಆ ಕೆಲಸನ ಮಾಡಿಕೊಡುತ್ತೆ ಈ ಯಂತ್ರ. ಈ ಯಂತ್ರ ಪ್ರತಿಯೊಂದು ಸಮಸ್ಯೆನ ಅವ್ರ ಮನೆಯೊಳಗೆ ಬರೋದನ್ನು ಬರ್ತಾ ಇರ್ತಲ್ಲ, ಆ ಸಮಸ್ಯೆನ ತಿನ್ನುತ್ತದೆ ಈ ಯಂತ್ರ ಅಂತ ತಿಳಿಸುತ್ತಾ, ಈ ಮನೆಗೆ ಒಂದು ಮಾಟ ಮಂತ್ರ ಪ್ರಯೋಗ ಮಾಡಿದ್ರೆ ಹತ್ಲಾರ್ದಂಗೆ ಕೆಲಸ ಮಾಡ್ತವೆ ಇವೆಲ್ಲ ಐಟಮ್ಗಳು. ಮತ್ತೆ ಆಲ್ರೆಡಿ ಅವ್ರ ಮನೆಗೆ ಮಾಟ ಮಂತ್ರ ಆಗಿತ್ತಪ್ಪ ಅಂತಂದ್ರೆ ಅದನ್ನು ಹೋಗಿ ಎಲ್ಲ ಕ್ಲಿಯರ್ ಮಾಡಂತನೂ ಕೆಲಸನೂ ಮಾಡ್ತವೆ ಈ ಯಂತ್ರಗಳೆಲ್ಲಷ್ಟು ಅಂತ ತಿಳಿಸುತ್ತಾ, ಫಸ್ಟ್ ಈ ನಾಲ್ಕು ಯಂತ್ರಗಳನ್ನು ಬರ್ಕೋಬೇಕು, ಬರ್ಕೊಬೇಕು. ಇದೊಂದು ಯಂತ್ರ, ಇದು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಯಂತ್ರಗಳು ಬರ್ತವೆ. ಈ ಯಂತ್ರಗಳು ಏನು ಮಾಡ್ಬೇಕಪ್ಪ ಅಂದ್ರೆ, ಈ ಯಂತ್ರ ಎಲ್ಲ ಬರೆದ್ಬಿಟ್ಟು ಒಯ್ದು ನಾಯಿ ಎಂಜಲದಾಗ ಅದ್ದಬೇಕು. ಇವ್ರನ್ನ ಒಂದು ನಮ್ಮ ಮನೆ ಒಳಗಡೆ ಸಾಕಿರ್ತೀವಲ್ಲ, ಆ ನಾಯಿ ಎಂಜಲದಾಗ ಅದ್ದಬೇಕು. ಈ ನಾಲ್ಕು ತಾಯ್ತ, ಐದು, ಆರು ತಾಯ್ತ, ಆರು ಯಂತ್ರಗಳನ್ನು ಮಾತ್ರ ನಾಯಿ ಎಂಜಲದಾಗ ಅದ್ದಬೇಕು. ಅದ್ದಿಬಿಟ್ಟು ಮತ್ತೇನು ಮಾಡಬೇಕು, ಕತ್ತೆ ಮೂತ್ರ ಇರ್ತದಲ್ಲ, ಕತ್ತೆ ಕತ್ತೆ ನೋಡಿದ್ರ ನೀವು, ಕತ್ತೆ ಇವರಿಂದಾಗ ಈ ನಾಲ್ಕು ಯಂತ್ರಗಳು ಅದ್ದಬೇಕು. ನಾಲ್ಕು ಯಂತ್ರವನ್ನು ಅದ್ಬಿಟ್ಟ ಮೇಲೆ ಅದರೊಳಗಡೆ ಶಕ್ತಿ ಬರುತ್ತದೆ. ಯಾವುದೇ ರೀತಿ ಮಾಟ ಮಂತ್ರ ಪ್ರಯೋಗಗಳು ಹತ್ಲಾರ್ದಂಗೆ ಇದನ್ನು ನಾಯಿ ಎಂಜಲ್ದಾಗ ಅದ್ದಬೇಕು, ಮತ್ತೆ ಕತ್ತೆ ಮೂತ್ರದಾಗ ಇದನ್ನು ತೊಳಿಬೇಕು. ಈ ಯಂತ್ರಗಳೆಲ್ಲ ಸೊ ತೊಳೆದ್ಬಿಟ್ರೆ ಪ್ರತಿ ಒಂದು ಆ ನಾಯಿ ಎಂಜಲು ಕತ್ತೆ ಒಂದು ಮೂತ್ರ ಇದೆಯಲ್ಲ, ಇದಕ್ಕೆ ಶಕ್ತಿ ಬರುತ್ತದೆ ಈ ಯಂತ್ರಗಳಿಗೆ. ಶಕ್ತಿ ಬಂದ ಮೇಲೆ ಇದೊಂದು ಶಕ್ತಿ ಬೇರೆ ಹಾಕಿರ್ತೀವಿ, ಇವೆಲ್ಲ ಒಂಥರ ಶಕ್ತಿಲೇ ಮಾಡಿಬಿಟ್ಟಿರ್ತೀವಿ ಅವ್ರ ಮನೆಗೆ. ಯಾವುದೇ ರೀತಿ ಮಾಟ ಮಂತ್ರ ಹತ್ತಿರಬಾರ್ದು. ಮತ್ತೆ ಆಲ್ರೆಡಿ ಆ ಮನೆಗೆ ಮಾಟ ಮಂತ್ರ ಪ್ರಯೋಗ ಆಗಿದೆ, ಮಾಡಿಸ್ಬಿಟ್ರೆ ಅಂದ್ರೆ ಎಲ್ಲ ಕ್ಲಿಯರ್ ಆಗಕ್ಕೆ ಎಲ್ಲ ರೀತಿಲೇ ಕೆಲಸ ಮಾಡ್ತದೆ. ಈ ನಾಯಿ ಎಂಜಲ ಗದ್ದಿದ ಮೇಲೆ, ಕತ್ತೆ ಮೂತ್ರದಾಗ ಎಲ್ಲ ಯಂತ್ರಗಳು ತೊಳೆದ ಮೇಲೆ ನಿಂಬೆ ಹಣ್ಣಿನಿಂದ ಎಲ್ಲವನ್ನ ಕ್ಲೀನಾಗಿ ಉಜ್ಜಿಬಿಟ್ಟು ತೊಳಿಬೇಕು ಇವ್ರನ್ನು. ತೊಳೆದ್ಬಿಟ್ಟು ಒಂದು ಸಕಲ ಕಾರ್ಯ ಪುಡಿ ಅಂತ ಬರುತ್ತೆ ನಮ್ಮ ಹತ್ರ, ಒಂದು ಪುಡಿ ಬರುತ್ತೆ. ಆ ಪುಡಿ ಒಳಗಡೆ ಒಂದು ನೀರಿನೊಳಗಡೆ ಆ ಪುಡಿ ಹಾಕಿಬಿಟ್ಟು ಆ ಪುಡಿ ಒಳಗಡೆ ಈ ಯಂತ್ರವನ್ನು ಅದ್ದಬೇಕು. ಅದ್ದಿಬಿಟ್ಟು ಆಮೇಲೆ ತಂದು ಈ ಕುಬಸದ ಬಟ್ಟೆ ಒಳಗಿಟ್ಟು ಈ ಥರ ಎಲ್ಲ ಇಟ್ಟು ಇದರೊಳಗಡೆ ಬೇರುಗಳು ಹಾಕಿಬಿಟ್ಟು ಎಲ್ಲ ರೀತಿಲಿ ಈ ಥರ ಇಟ್ಬಿಟ್ಟು ಆಮೇಲೆ ಮಂತ್ರೋಪದೇಶ ಮಾಡಬೇಕು. ಮಂತ್ರೋಪದೇಶ ಮಾಡಿ ದಿಗ್ಬಂಧನ ಮಂತ್ರ ಹೇಳಿ, ಕಟ್ ಮಂತ್ರ ಹೇಳಿ, ಎಲ್ಲ ರೀತಿಯ ನಮ್ಮ ಮಂತ್ರಗಳು ಉಪಯೋಗಿಸಿದ ಮೇಲೆ ಇದನ್ನೆಲ್ಲ ಮಡಚಿಬಿಟ್ಟು ಇದ್ರೊಳಗಿಟ್ಟು ಗಂಟು ಕಟ್ಟಿ ಕೊಟ್ಟು ಅವ್ರ ಮನೆ ಒಳಗಡೆ ಕಟ್ಟಿಬಿಟ್ರೆ ಮಾತ್ರನೇ ಆ ಮನೆಗೆ ಮಾಟ ಹತ್ತುವುದಿಲ್ಲ. ಮತ್ತೆ ಯಾರಾದ್ರೂ ಪ್ರಯೋಗ ಆಲ್ರೆಡಿ ಮನೆಗೆ ಮಾಡ್ಯಾರಪ್ಪ ಅಂದ್ರೆ ಅದನ್ನೆಲ್ಲ ಕ್ಲಿಯರ್ ಮಾಡ್ತದೆ. ಇಷ್ಟೆಲ್ಲ ಮನೆಗೆ ಕೆಲಸ ಮಾಡೋ ಒಂದು ಕಟ್ಟು ಗಂಟು ಮಾಡಿ ಕಟ್ಟು ಕಳಿಸ್ಬಿಡ್ತೀವಿ. ಬಾಗಿಲು ಮೇನ್ ಡೋರಲ್ಲೇ ಇದನ್ನು ಕಟ್ಟಬೇಕಾಗುತ್ತದೆ ಅಂತ ತಿಳಿಸುತ್ತಾ, ಈ ಮನೆಗೆ ಮಾಟ ಪ್ರಯೋಗ ಮಾಡಿದರೆ ತೆಗೆಯುತ್ತದೆ, ಮತ್ತೆ ಯಾರಾದ್ರೂ ಮಾಡ್ಸೋಕೆ ಹೋದ್ರೆ ಹತ್ತದಿಲ್ಲ, ಎರಡು ಕೆಲಸ ಮಾಡುತ್ತದೆ ಅಂತ ನಾನು ತಿಳ್ಸಕ್ಕೆ ಇಷ್ಟಪಡ್ತಿದ್ದೀನಿ. ಜೈ ಕಾಳಿಕಾ ಮಾತೆ. ನಮಸ್ಕಾರ.